ಶಿವಮೊಗ್ಗದ ವಿನೋಬನಗರ ಎರಡನೇ ಹಂತ ಅರವತ್ತು ಅಡಿ ರಸ್ತೆಯಲ್ಲಿರುವ ನೆಪ್ಚೂನ್ ಗ್ಯಾರೇಜ್ನಲ್ಲಿ ಕಾರೊಂದರಲ್ಲಿ ಅಡಗಿದ್ದ ಬೃಹದಾಕಾರದ ಕೆರೆ ಹಾವನ್ನು ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಸುರಕ್ಷಿತವಾಗಿ ಸಂರಕ್ಷಿಸಿದ ಘಟನೆ ನಡೆದಿದೆ. ಲಕ್ಷ್ಮಣ್ ಎಂಬುವರಿಗೆ ಸೇರಿದ ಕಾರಿನ ಮುಂಭಾಗದ ಸೀಟ್ ಮೇಲೆ ಮಲಗಿದ್ದ ಹಾವು ನಂತರ ಡ್ಯಾಶ್ ಬೋರ್ಡ್ ಬಳಿ ಅಡಗಿಕೊಂಡಿತ್ತು. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಸ್ನೇಕ್ ಕಿರಣ್ ಅವರು ಸುಮಾರು ಒಂದು ಗಂಟೆಯ ಕಾಲ ಕಾರ್ಯಾಚರಣೆ ನಡೆಸಿ ಐದೂವರೆ ಅಡಿ ಉದ್ದದ ಹಾವನ್ನು ಸುರಕ್ಷಿತವಾಗಿ ಸಂರಕ್ಷಿಸುವಲ್ಲಿ ಸಫಲರಾಗಿದ್ದಾರೆ.
ಹಾವುಗಳು ಭಯದಲ್ಲಿ ಇದ್ದಾಗ ಬಿಲ ಪಟ್ರೆ ಹುಡುಕೋದು ಸಹಜ. ಆದ್ರೆ ಇವತ್ತಿನ ದಿವಸ ನಮ್ಮ ಆರ್ ಎಸ್ ಹಿಂಭಾಗದಲ್ಲಿ ಓನರ್ ಎಲ್ಲಿದ್ದಾರೆ?
ಇಲ್ಲಿ
ಸರ್ ಹೇಳಿ, ಏನಾಯ್ತು ಅಂತ ಹೇಳಿ.
ಅದೇ ಕಾರು ಹತ್ತಬೇಕಾದ್ರೆ ಬೀಗ ತೆಗ್ದೆ, ಪಕ್ಕ ಸೀಟ್ ಕಡೆ ಆರಾಮ ಮಲಗಿತ್ತು ರೌಂಡ್ ಆಗಿ.
ಹಾ ಹಾ
ಆಮೇಲೆ ನಮ್ಮ ಹುಡುಗ ಕೆಲಸ ಹುಡುಗ ಗೋಡನಿಗೆ ಬರ್ಬೇಕು, ಡ್ರಾಪ್ ಕೊಡೋ ಅಂದ.
ಹಾ
ಸರಿ ಆಯ್ತು ಹತ್ತು ಅಂದೆ. ಹತ್ತಷ್ಟೊತ್ತಿಗೆ ನಾನೇ ನೋಡ್ಬಿಟ್ಟು ಮೆಲ್ಲಕ್ಕೆ ಡೋರನ್ನ ಲಾಕ್ ಮಾಡ್ಕೊಂಡು, ಅಣ್ಣ ಡೋರನ್ನು ನಾನೇ ಅವ್ನಿಗೆ ಹೇಳಿಲ್ಲ, ಡೋರ್ ಲಾಕ್ ಮಾಡ್ಕೊಂಡು ಹತ್ತು ಹಾವಿದೆ ಹತ್ತು ಬೇಡ ಅಂದೆ ನಾನು.
ಹಿಂದೆ ಬರೋಣ ಹಿಂದೆ. ಹಾ ಓಕೆ
ನೋಡಿದ ತಕ್ಷಣ ತಕ್ಷಣ ಹತ್ತು ಬೇಡ ಅಂದ, ಕಾಲು ಹಿಂಗೆ ಎತ್ತಿಡೋಕೆ
ಅವ್ರು ನನ್ನ ಕರೆದ್ರು. ನನಗೆ ಅಲ್ಲಿ ಪರಿಸ್ಥಿತಿ ಗಾಡಿಯಲ್ಲಿರೋ ಸೀಟ್ಗಳೆಲ್ಲ ಬಿಚ್ಚಬೇಕು. ಹಾಗಾಗಿ ನಮ್ಮ ಸಪ್ಪಣ್ಣ ಅವರು ಬಂದಿದ್ರು. ಅವ್ರು ನೆಪ್ಚೂನ್ ಗ್ಯಾರೇಜ್ ನನ್ನ ಜೀವನಕ್ಕೆ ಒಂದು ದಾರಿ ಆಗಿರುವ ನೆಪ್ಚೂನ್ ಗ್ಯಾರೇಜ್ ಇದು, ಇಲ್ಲೇ ಕೆಲಸ ಮಾಡಿದ್ ನಾನು. ಹಾಗಾಗಿ ಇಲ್ಲಿ ಬಂದು ಸೀಟ್ ಕವರ್ ಎಲ್ಲ ಬಿಚ್ಕೊಟ್ರು ನಮ್ಮ ಸಪ್ಪಣ್ಣ. ಹಾಗಾಗಿ ಡ್ಯಾಶ್ ಬೋರ್ಡ್ ಎಲ್ಲ ಕೂತ್ಕೊಂಡಿತ್ತು. ಇದು ಕೆರೆ ಹಾವು, ಒಂದು ಐದುವರೆ ಆರು ಅಡಿ ಕೆರೆ ಹಾವು. ಹೆಚ್ಚಾಗಿ ವರ್ಷಕ್ಕೆ ಮುನ್ನೂರ ಅರವತ್ತೈದು ಇಲಿಗಳು ತಿಂತವೆ. ವರ್ಷದಲ್ಲಿ ಎರಡು ಸಾರಿ ಮರಿ ಹಾಕುತ್ತೆ. ಇದ್ರಲ್ಲಿ ಬ್ರೌನ್ ಮತ್ತು ಬ್ಲಾಕ್ ಇದೆ, ಇದು ಬ್ಲಾಕ್ ಕಲರ್ ಇದೆ. ಹೆಚ್ಚಾಗಿ ವಿಷರಹಿತ ಹಾವು. ಹೆಚ್ಚಾಗಿ ಮನೆ ಹತ್ರ ಸುತ್ತಮುತ್ತ ಇಲಿಗಳು ಇರೋ ಜಾಗದಲ್ಲಿ ತುಂಬಾ ಬರ್ತಿದ್ರು. ಮೂರ್ನಾಲ್ಕು ದಿವಸದಿಂದ ಆ ಇಲಿಗಳನ್ನ ಬರಂತ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಕಾರು ಓಡಿಸಿಲ್ಲ, ನಿಲ್ಸಿದ್ರು. ಹಾಗಾಗಿ ಅಲ್ಲಿ ಇಲಿಗಳು ತುಂಬಾ ಸೇರ್ಕೊಂಡು ಒಂದು ಇಲಿ ಸಹ ತಿಂದಿದೆ. ಆ ಆ ಭಗವಂತ ಎಲ್ಲ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಇದು ಹಾವುಗಳನ್ನ ಕಂಡಾಗ ಕಾರಲ್ಲಿ ಎಲ್ಲರೂ ಸೇರ್ಕೊಂಡ್ರೆ ಸ್ಟಾರ್ಟ್ ಮಾಡೋದು, ನೀರ್ ಓಡಿಸೋದು ಅಥವಾ ತೊಂದರೆ ಕೊಡೋಂಥದ್ದು ಮಾಡ್ಬೇಡಿ. ಯಾಕಂದ್ರೆ ಹಿಡಿಯಕ್ ತೊಂದರೆ ಆಗುತ್ತೆ.
ನಾನು ಸ್ಟಾರ್ಟ್ ಮಾಡಕ್ ಹೋಗಿಲ್ಲ, ಅದಕ್ಕೆ ನೀವು ಹೇಳಿದ್ರಲ್ಲ, ಸ್ಟಾರ್ಟ್ ಮಾಡಿಲ್ಲ, ಡೋರ್ ಹಾಕೊಂಡು ಇಳಿಯಪ್ಪ ನೀನು, ಅಣ್ಣನ ಯಾರು ಕರ್ಸೋಣ ಅಂತೇಳಿ ಇದು ಮಾಡ್ಬಿಟ್ಟೆ ನಾವು.
ಒಳ್ಳೆ ಕೆಲಸ ಮಾಡಿದ್ದೀರಾ. ಕೆಲವೆಲ್ಲ ಹೆಚ್ಚಾಗಿ ಗೊತ್ತಿಲ್ಲದೆ ನೀವು ಮಾಡಿರ್ತೀರಾ. ಇನ್ಮೇಲೆ ಎಲ್ಲೇ ಈ ತರ ಕಂಡ್ರು ಹಿಡಿಯಂತ ಅವಕಾಶ ಮಾಡ್ಕೊಡಿ. Snake and Shivamogga. Thank you.
Snake Kiran ನೆನಪಾಗ್ತೀವಿ. ಅವರು ಎಷ್ಟೇ ಇದಿದ್ರು ಪ್ರತಿಫಲ ಪ್ರತಿಫಲಾಪೇಕ್ಷೆ ಇಲ್ಲದೆ ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಅವ್ರು ಇತ್ತೀಚೆಗೆ ಅವರಿಗೆ ಹಾವು ಕಡಿದು ಸ್ವಲ್ಪ ತೊಂದರೆಯಲ್ಲಿದ್ದರು.
ಜನ ಎಲ್ಲ ಸಹಕಾರ ಮಾಡಿದ್ದಾರೆ
ನಾವೀಗ ನಾವು ಕಷ್ಟದಲ್ಲಿದ್ದಾಗ ಏನೇ ಇದ್ರು ಸ್ನೇಕ್ ಕಿರಣ್ ಅಂತ ಕರಿತೀವಿ. ಅವ್ರ ಕಷ್ಟದಲ್ಲಿದ್ದಾಗ ಯಾರು ಅವರಿಗೆ ಸಪೋರ್ಟ್ ಮಾಡಲಿಲ್ಲ. ಕೆಲವೇ ಕೆಲವರೆಲ್ಲ ಯಾರು ಸಪೋರ್ಟ್ ಮಾಡಲಿಲ್ಲ ಅಂತ ಹೇಳ್ಬಾರ್ದು, ಕೆಲವೇ ಕೆಲವರೆಲ್ಲ ಸಪೋರ್ಟ್ ಮಾಡಿದ್ರು.
ಮಾಡಿದ್ದಾರೆ. ಹ್ಮ್
ಪಾಪ ತುಂಬ ಸಫರ್ ಪಟ್ಟರು ಅವರು. ನಮ್ಮ ಹತ್ರ ಬಂದು ಮಾತಾಡಿದ್ರು. ನಮ್ಮ ವರ್ಕ್ಶಾಪಲ್ಲೇ ವರ್ಕ್ ಮಾಡಿರೋದ್ರಿಂದ ನಮ್ಮ ಮೇಲೆ ಅಭಿಮಾನಗಳು ಜಾಸ್ತಿ ಇದೆ. ನೆಕ್ಸ್ಟ್ ಏನಾದರೂ ಈ ರೀತಿ ಆದಾಗ, ಅವ್ರ ತೊಂದರೆಲಿದ್ದಾಗ ಪ್ರತಿಯೊಬ್ಬರು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ
ಹೆಚ್ಚಾಗಿ
ಆಮೇಲೆ ನಾನು
ನಿಮ್ಮಲ್ಲಿ ಕೇಳ್ಕೊಂತೀವಿ.
ಹಾ
ಅಣ್ಣ ಇನ್ನೊಂದೇನು ಅಂದರೆ, ಹಾವು ಹಿಡಿಯೋಕ್ಕೆ ಅವ್ರಿಗೆ ಫೋನ್ ಮಾಡಿದಾಗ ಧೈರ್ಯ ಕೊಟ್ಟು ಡೋರ್ ಹಾಕೋಬಿಡಿ, ಹೊರಡೆ ಹೋಗ್ಬಿಡಿ ಅಂತ ಹೇಳಿದ್ರು. ಆಮೇಲೆ ಅದೇ ಕಾರಲ್ಲಿ ನಮ್ಮನ್ನು ಕೂರ್ಸ್ಕೊಂಬಂದಿದ್ದಾರೆ ಅಂದರೆ ನಾನೇನು ತಿಳ್ಕೊಂಡೆ, ನಾಳೆ ನಮ್ಮ ಫ್ಯಾಮಿಲಿ ಎಲ್ಲರೂ ಹೋದಾಗ ನಾವೇ ಅದನ್ನು ಸರಿಪಡಿಸಿ ಕರ್ಕೊಂಬರೋ ಅಂತ ಒಂದು ಇದು ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ ಇವತ್ತು. ಆ ಡ್ಯಾಶ್ ಬೋರ್ಡಲ್ಲಿ ಇದ್ರೆ ಹುಷಾರಾಗಿ ಹೊಡಿಬೇಕು, ಬ್ರೇಕ್ ಹೊಡಿಬಾರ್ದು, ಆರಬಾರ್ದು, ಗಾಡಿ ಆರಿಸ್ಬಾರ್ದು ಎಲ್ಲ ಹೇಳಿದ್ದಾರೆ. ಅದು ಟಿಪ್ಸ್ ಎಲ್ಲರೂ ತೊಗೊಂಡ್ರೆ ಅನುಕೂಲ. ಯಾಕಂದ್ರೆ ಎಲ್ಲ ಟೈಮಲ್ಲಿ ಸ್ಟೇಕ್ ಯಾವುದೋ ಊರಿಗೆ ಹೋದಾಗ ಎಲ್ಲ ಹೋದಾಗಲ ನಾವೇ ಇರ್ಬೇಕಾಗತ್ತಲ್ಲ, ಅವಾಗ ನಾವು ಸಾಲ್ವ್ ಮಾಡ್ಕೋಬೋದು ಅನ್ನೋದು ತೋರಿಸ್ರು ಅಂತ ಇವತ್ತು ನಾನು ತಿಳ್ಕೊಂಡಿದ್ದೀನಿ.
ಆಮೇಲೆ ಹೌದು ಹೌದು ಹೌದು. ಆಮೇಲೆ ಹೆಚ್ಚಾಗಿ ನನ್ನ ಕಷ್ಟಕ್ಕೆ ಜನಗಳು ಅನ್ನೋಕ್ಕಿಂತ ಹೆಚ್ಚಾಗಿ ದೇವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ದೇವ್ರು ಎಲ್ಲ ಆತ್ಮದಲ್ಲಿ ಇರ್ತಾರೆ, ಎಲ್ಲ ಕಡೆನೂ ಇರ್ತಾರೆ. ಈ ಕಷ್ಟಕ್ಕೆ ತೊಂದರೆ ಆದಾಗ ಹಣಕಾಸಿನಾಗ್ಲಿ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಕೆಲವು ಬಡತನ ಇದ್ದಾಗ ಅವ್ರು ಆಶೀರ್ವಾದ ಮಾಡಿರ್ಬೋದು, ಅದೇ ನಮ್ಗೆ ಆಸ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಕಡೆನೂ ಹಾವುಗಳು ಹಿಡಿಯೋರು ಇದ್ದಾರೆ, ಅವ್ರ ರಕ್ಷಣೆ ಮಾಡೋಂಥ ಅವಕಾಶ ಮಾಡ್ಕೊಡಿ.
ಸರಿ, ಹಾಕ್ಬಿಡ್ರಿ ಅಣ್ಣ ಮಿಷನ್.
ಹೊಡಿಬೇಡಿ, ಗೊತ್ತಿಲ್ಲದೆ ಹಿಡಿಬೇಡಿ, ಆಡಿಸ್ಬೇಡಿ, ತೊಂದರೆ ಕೊಡ್ಬೇಡಿ.
ಊಟದ ಟೈಮು ನಾಳೆ ಐದು ಗಂಟೆ ಅಷ್ಟೊತ್ತಿಗೆ ಬನ್ನಿ.
ಹೆಚ್ಚಾಗಿ ಆ ಈ ಎಲ್ಲ ಕಡೆನೂ ಹಾವುಗಳು ಕಂಡಾಗ ಈಗಿನ ವಾತಾವರಣ ಫುಲ್ ಬಿಸಿಲಿದೆ.
ಬ್ರೇಕ್ ನಂತರ ಈಗ.
ಅದು ಬ್ಯಾಗ್ ಕೊಡ್ಬೇಕಣ್ಣ, ನಮ್ಮ ಕಾರ್ ನಮ್ಮ ಕಾರ್ ಅಲ್ಲಿದೆ
ಆ ಬಿಸಿಲಿದ್ದಾಗ ತಂಪಿರೋದಾಗ ಮನೆ ಹತ್ರ ಗಾರ್ಡನ್ ಹತ್ರ ಬರುತ್ತೆ. ಮತ್ತೆ ಇಲಿಗಳು ತಿನ್ನಕ್ಕೆ ಆಹಾರಕ್ಕೋಸ್ಕರ ಬರೋದು. ಪ್ರಕೃತಿ ಪರಿಸರಕ್ಕೆ ತಕ್ಕಂಗೆ ಎಲ್ಲಾ ಜೀವಕೋಶ ಪ್ರಾಣಿಗಳನ್ನ ಜೀವನ ಮಾಡಬೇಕು.
ಹಾಕ್ಬಿಡ್ರಿ.
ಹಾಗಾಗಿ ಹಾವಿಗೆ ಗೊತ್ತಿಲ್ಲ ಯಾರು ಹೊಡಿಬೇಡಿ, ಅದನ್ನ ಹಿಡಿಬೇಡಿ, ತೊಂದರೆ ಕೊಡ್ಬೇಡಿ. ಒಳ್ಳೆ ರೀತಿಯಲ್ಲಿ ಕಾಡಿ ಬಿಡೋಕಂತ ಅವಕಾಶ ಮಾಡ್ಕೊಡಿ. ಸ್ನೇಹಿತರು ಶಿವಮೊಗ್ಗ, ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ.